ಕೇಂದ್ರ ಸರ್ಕಾರದ ಆಹಾರ ಮತ್ತು ಸಚಿವರಾಗಿರ್ತಕ್ಕಂಥ ಕೆ ಎಸ್ ಮುನಿಯಪ್ಪ ಸಾಹೇಬ್ರೆ ಹಾಗೂ ಈ ಜನಾಂಗದ ಸ್ವಾಮೀಜಿಗಳಾಗಿರ್ತಕ್ಕಂಥ ಸ್ವಾಮೀಜಿಗಳೇ ಹಾಗೂ ಮೂಲ ಹೋರಾಟಗಾರರಾಗಿರ್ತಕ್ಕಂಥ ಮೀಸಲಾತಿಯ ಮೂಲ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಶಂಕರಣ್ಣವರೇ ಹಾಗೂ ನಮ್ಮ ನಿಗಮ ಮಂಡಳಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ರಾಮಪ್ರಸಾದ್ ಅವರೇ, ವೇದಿಕೆ ಮೇಲೆ ತುಂಬಾ ಜನ ಕೂತಿದ್ದೀರಿ. ಎಲ್ಲ ನನ್ನ ನಾಯಕರು ಕೂಡ ಟೈಮ್ ಈಗಾಗಲೇ ಲೇಟ್ ಆಗಿದೆ, ಹೊಟ್ಟೆ ಇಲ್ಲೇ ಓಡಾಡ್ತಾ ಇದೆ. ಈಗಾಗಲೇ ಆದಿಜಮ್ಮನ ಪೂಜೆಗೆ ಇವತ್ತು ಸಾಕಷ್ಟು ಕಾರ್ಯಕ್ರಮಗಳು ಇರೋದ್ರಿಂದ ಸಾಹೇಬ್ರದ್ದು ಕ್ಯಾಬಿನೆಟ್ ಮೀಟಿಂಗ್ ಇದೆ, ಒಂದು ರೋಡ್ ಪೂಜೆಗಳಿದೆ. ಸೊ ಆದ್ರೂ ಕೂಡ ಇವತ್ತು ವಿಶೇಷವಾದಂತಂದ್ರೆ ಇವತ್ತು ನಮ್ಮ ಸಚಿವರಾಗಿರ್ತಕ್ಕಂಥ ಕೆ ಎಸ್ ಸಾಹೇಬರು ಪ್ರತಿ ವರ್ಷ ಬಂದು ಆದಿಜಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಅದೇ ಸಂಪ್ರದಾಯ ಪ್ರಕಾರವಾಗಿ ಬರ್ತಾ ಇದ್ರು. ಇಡೀ ಮುಳಬಾಗಿಲು ತಾಲೂಕಲ್ಲಿ ಯಾವುದೇ ದೇವಸ್ಥಾನ ಆದ್ರೂ ಕೂಡ ಕುರುಡುಮಲೆ ಆಗ್ಲಿ, ಗರುಡ ಆಗ್ಲಿ, ಎಲ್ಲ ಕಡೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಕ್ಕಂಥ ಸಂಪ್ರದಾಯವನ್ನ ಏನ್ ಬೆಳೆಸ್ಕೊಂಡಿದ್ದಾರೆ. ಬಹುಶಃ ಈ ಒಂದು ಜಾತ್ರೆಯಲ್ಲಿ ಮಾತ್ರ ನಾವೆಲ್ಲ ಜನಾಂಗದವರು ಬಂದು ಇವತ್ತು ದೀಪಲತ್ತಿ ದೇವರ ಪೂಜೆ ಮಾಡ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ದಿನ. ಈಗ ತಾನೇ ನಮ್ಮ ಶಂಕರಣ್ಣ ಮಾತು ಹೇಳ್ತಾರೆ, ಆದಿ ಅಂದ್ರೆ ಮೂಲ, ಆದಿ ಅಂದ್ರೆ ಮೂಲ, ಅಂದ್ರೆ ಭೂಮಿ ಹುಟ್ಟಕ್ಕಿಂತ ಮುಂಚೆ ಆದಿಬಾಬು ಹುಟ್ಟಿದ್ದ ಅನ್ನೋದಕ್ಕೆ ಇದಕ್ಕೆ ಸಾಕ್ಷಿ. ಬಟ್ ಆದಿಜಮ್ಮ ಅಂದ್ರೆ ಯಾವ ಜಾತಿ ಸೀಮಿತ ಅಲ್ಲ, ಇವರೊಬ್ಬ ಮಹಾನುಭಾವ, ಅಂದ್ರೆ ದೇವರಿಗಿಂತ ಹೆಚ್ಚಿನ ಇರ್ತಕ್ಕಂಥ ಒಂದು ವ್ಯಕ್ತಿ. ಸೊ ಅದರಿಂದ ಈ ಆದಿಜಮ್ಮನ ಪೂಜೆಯನ್ನ ಇಡೀ ನಮ್ಮ ಕಮ್ಯುನಿಟಿಗಳು ಏನು ಪ್ರತಿ ವರ್ಷ ನಿಮ್ಮ ಹಬ್ಬಕ್ಕಿಂತ ಹೆಚ್ಚು ರೀತಿಯಲ್ಲಿ ಬರ್ತೀನಿ. ನಾನು ಎಂ ಎಲ್ ಎ ಆಗಿ ಬರೋಕ್ಕಿಂತ ಮುಂಚೆ ಸುಮಾರು ಒಂಬತ್ತು ವರ್ಷ ಎಂಟು ವರ್ಷಗಳಿಂದ ಈ ದೇವಸ್ಥಾನ ಬರ್ತಾ ಇದ್ದೀನಿ. ಆದ್ರೆ ನಿಮ್ಮ ಇರ್ತಕ್ಕಂಥ ಈ ಕಾಳಜಿ, ಈ ದೇವಸ್ಥಾನಕ್ಕೆ ಇರ್ತಕ್ಕಂಥ ಇದು ತುಂಬಾ ಚೆನ್ನಾಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಪ್ಪನಿಗೆ ಏನಾದ್ರು ಮಾಡಪ್ಪ, ಏನಾದ್ರು ಮಾಡಪ್ಪ. ನಿನ್ನೆ ತಾನೇ ಫೋನಲ್ಲಿ ಮಾತಾಡಿ ಡಿ ಸಿ ಹತ್ರ ಮಾತಾಡೋದು ಜಮೀನು ಹೇಳಿದ್ದೀನಿ, ಬೇಗ ಮಾಡಿಸ್ಕೊಡು ಅಂತ ನನಗೆ ಅಪ್ಪಣೆ ಕೊಟ್ಟಿದ್ದಾರೆ. ಬಟ್ ನನ್ನ ಜೀವನದಲ್ಲಿ ಇವ್ರ ಮಾತು ನಾನು ಯಾವತ್ತೂ ಮೀರಿ ಹೋಗಿಲ್ಲ. ಬಹುಶಃ ಯಾಕೆ ಅಂತಂದ್ರೆ ನಾನು ಕೂಡ ಇವ್ರ ಅಭಿಮಾನಿ, ಇವ್ರ ಅಭಿಮಾನಿ. ಮೊದಲಿಂದ ರಾಜಕೀಯದಲ್ಲಿ ನನ್ನ ಕರ್ಕೊಂಡು ಬಂದು ಇವ್ರ ಅಭಿಮಾನಿ. ಅದೇ ರೀತಿ ಯಾವತ್ತು ನನ್ನ ಒಂದು ಏನೇ ಬೇರೆ ವಿಚಾರ ಇರ್ತದೆ, ಬಹುಶಃ ಶಶಿಯಲ್ಲಿ ಏನಾದ್ರು ಗಲ್ಲ ಹಾಕಿದ್ರೆ ಕರೆದು ಕೇಳ್ತಾರೆ, ಯಾಕೆ ಗಲ್ಲ ಅಂತ ಕೇಳ್ತಾರೆ. ಅಂದ್ರೆ ಈ ತರ ಇರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಜನ ಅನ್ಕೋಬಹುದು, ಏನ್ ಕೇಸ್ ಸಮೃದ್ಧಿ ಜನ ಬಿಟ್ರೆ ಅಂತ. ಯಾವ ಮಿನಿಸ್ಟರ್ ತಾಲೂಕು ಬಂದ್ರು ಕೂಡ ಅವರಿಗೆ ಅವರ ಪ್ರೋಟೋಕಾಲ್ ಮೇಂಟೈನ್ ಮಾಡೋ ಸರ್ಕಾರದ ಒಂದು ನಿಯಮ. ದಿನೇಶ್ ಗುಂಡೂರಾವ್ ಬಂದಾಗ ನಾನೇ ಕರ್ಕೊಂಡು ಪೂಜೆ ಮುಗಿಸಿದ್ದೀನಿ. ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಸಚಿವರು, ಅದಕ್ಕಿಂತ ಮುಂಚೆ ನಮ್ಮ ಕೋಲಾರ ಜಿಲ್ಲೆದು, ನಮ್ಮ ಕೋಲಾರ ಏಳು ಬಾರಿ ಜಿಲ್ಲೆಯಲ್ಲಿ ಎಂ ಪಿ ಆಗಿದ್ರು, ಎಂ ಪಿ ಆಗಿದ್ರು. ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸಗಳಾಗ್ತಿದೆ. ಈಗಾಗಲೇ ಏನು ಮನವಿಯನ್ನು ಕೊಟ್ಟಿದ್ದಾರೆ ನನಗೆ ಗಾಲಿ ಗೊಬ್ಬರ ಹಾಕ್ಬೇಕಂತ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಆ ಗಾಲಿ.
ಕಂಪ್ಲೀಟ್ ಮಾಡ್ತೀನಿ ಅಂತ ಜವಾಬ್ದಾರಿ ನಂದು ಅಂತ ನಾನು ಒಪ್ಕೊತೀನಿ. ನಾನು ಒಂದೇ ಮಾತು, ಮೂರು ಎಕರೆ ಜಮೀನು ಕೇಳಿದ್ರೆ ಈಗಾಗಲೇ ಸಾಹೇಬರು ಡಿ ಸಿ ಹತ್ರ ಮಾತಾಡಿದ್ರೆ ಈ ಕೂಡಲೇ ನಾನು ಡಿ ಸಿಗೆ ಲೆಟರ್ ಕಳಿಸಿ ಅದನ್ನ ಇದಾಗ್ಲಿಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಇವತ್ತು ನನ್ನ ಜೊತೆ ಎಲ್ಲ ನಾಯಕರು ಬಂದು ಆದಿಜಮ್ಮನ ಇವತ್ತು ಇವತ್ತಿಂದ ನಮ್ಮ Aavani ಜಾತ್ರೆ ಸ್ಟಾರ್ಟ್. ಇವತ್ತು ರಾಮಲಿಂಗೇಶ್ವರ ಜಾತ್ರೆ ಸ್ಟಾರ್ಟ್ ಆಗ್ಬೇಕಂದ್ರೆ ಮೂಲಕ್ಕೆ ಇವ್ರು ಪೂಜೆ ಮಾಡ್ತಾರೆ, ಆದಿಜಮ್ಮನ ಪೂಜೆ ಮಾಡ್ತಾರೆ, ಸ್ಟಾರ್ಟ್ ಆಗ್ತದೆ. ಇದು ಐತಿಹಾಸಿಕ ಇರ್ತಕ್ಕಂಥ ದೇವಸ್ಥಾನ. ಈ ಐತಿಹಾಸಿಕ ದೇವಸ್ಥಾನ ನಾವು ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಬೇಕು. ಸೊ ಅದರಿಂದ ಅದಕ್ಕಿಂತ ಮುಂಚೆ ನಾನು ಬೈಕೊಂಡ್ರ ಪರವಾಗಿ ನಾನು ಒಂದು ಮಾತನ್ನ ಹೇಳ್ತೀನಿ ವೇದಿಕೆ ಮೇಲೆ. ಈ ಸಣ್ಣ ಸಣ್ಣ ಜಾತಿಗಳಲ್ಲಿ ಯಾವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡ್ತೀರಿ, ಅದು ನಮ್ಮಲ್ಲಿ ಒಂದು ಒಗ್ಗಟ್ಟು ಸ್ಟಾರ್ಟ್ ಆಗುತ್ತೆ. ನಾವು ಭಿನ್ನಾಭಿಪ್ರಾಯ ಇವತ್ತು ಸ್ಟಾರ್ಟ್ ಮಾಡ್ಕೊಂತೀವಿ, ವಾಡು ಗುಂಪು, ಈಡು ಗುಂಪು, ವಾಡು ಜೆ ಡಿ ಎಸ್, ಇದು ಕಾಂಗ್ರೆಸ್, ಬಿಜೆಪಿ. ಇದು ದಯವಿಟ್ಟು ಬೇಡ, ಇದು ದಯವಿಟ್ಟು ಬೇಡ. ಯಾಕಂದ್ರೆ ಈ ತರ ಆದ್ರೆ ಕೂಡ ಅದರಿಂದ ದಯವಿಟ್ಟು ನೀವುಗಳು ಈ ಒಂದು ಇದರಲ್ಲಿ ಒಗ್ಗಟ್ಟಾಗಿ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ಜಾತಿಗಳನ್ನ ಒಂದು ಸರ್ವಮುಖ ತಗೊಂಡಿರ್ತಕ್ಕಂಥ ಜವಾಬ್ದಾರಿಯನ್ನು ಆದಿಜಮ್ಮ ಕೊಡ್ಲಿ ಅಂತ ಹೇಳ್ತಾ, ಸೊ ದಯವಿಟ್ಟು ನಾನು ತಪ್ಪಿದ್ರೆ ಕ್ಷಮೆ ಇಲ್ಲ, ಯಾಕಂದ್ರೆ ನಾನು ಕಾಣಿಸ್ತಾ ಇರೋದು ಹೇಳ್ತಾ ಇದ್ದೀನಿ. ನಮ್ಗೆ ಇಷ್ಟೊತ್ತಿಗೆ ಎಲ್ಲೋ ಆಗ್ಬೇಕಿತ್ತು, ಯಾವುದೋ ಮಟ್ಟಕ್ಕೆ ಹೋಗ್ಬೇಕಿತ್ತು. ಆದ್ರೆ ನಮ್ಮಲ್ಲೇ ಒಳಗುಂಪುಗಳಿಂದ ಒಳಗಿನಿಂದ ಈ ತರ ಆಗ್ತದೆ. ನಾವು ಶಾಸಕನ ಕೇಳ್ತಾ ಇಲ್ಲ, ನಾನು ಕೂಡ ನಿಮ್ಮನ್ನ ಕೇಳ್ತಾ ಇದ್ದೀನಿ, ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ದಯವಿಟ್ಟು ಒಗ್ಗಟ್ಟಾಗಿ. ಇದು ಯಾಕಂದ್ರೆ ಇದು ಆದಿಜಮ್ಮ ನಮ್ಮನ್ನಂತ ಪೂಜೆ ಮಾಡುತ್ತೆ, ಆ ದೇವರ ಪ್ರಾರ್ಥನೆ ಮಾಡ್ತಾರೆ. ನಮ್ಮ ಒಳ್ಳೆ ಎಜುಕೇಶನ್ ಮುಂದೆ ಬರುತ್ತೆ, ಒಳ್ಳೆ ಎಜುಕೇಶನ್ ಮುಂದೆ ಬರುತ್ತೆ. ಅದರಿಂದ ಇವತ್ತು ಇವ್ರಿಗಿರ್ತಕ್ಕಂಥ ಮನಸ್ಸು, ಇವ್ರಿಗಿರ್ತಕ್ಕಂಥ ಕೆ ಎಚ್ ಸಾಹೇಬ್ರಿಗಿರ್ತಕ್ಕಂಥ ಮನಸ್ಸು, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇವ್ರದೇ ಇರ್ತಕ್ಕಂಥ ಒಂದು ಹೆಸರು ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಮ್ಯುನಿಟಿಯ ಒಂದು ಒಂದು ಕೇಂದ್ರ ಬಿಂದು ಅಂತ ಹೇಳ್ಬೋದು, ಕೇಂದ್ರ ಬಿಂದು ಅಂತ ಹೇಳ್ಬೋದು. ಆದಷ್ಟು ಬೇಗ ಇನ್ನೂ ಉನ್ನತ ಮಟ್ಟಕ್ಕೆ ಅಧಿಕಾರ ಸಿಗಲಿ ಅಂತ ನಾನು ಕೆ ಎಚ್ ಸಾಹೇಬ್ರು ಕೇಳ್ಕೊಂತ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಕನಸಂತೆ ನೀವು ಮನೆಗೆ ಬಂದು ಕರೆದ್ರಿ, ಇಬ್ರು ಜೊತೆ ಬನ್ನಿ, ಇಬ್ರು ಜೊತೆ ಬನ್ನಿ ಅಂತ. ಯಾವತ್ತೂ ಕೂಡ ನಾನು ಅವರ ವಿರೋಧಿ ಅಲ್ಲ, ಅವ್ರನ್ನ ಯಾವತ್ತೂ ವಿರೋಧಿಸುವಂತ ವ್ಯಕ್ತಿ ಕೂಡ ನಾನು ಅಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದು ಮಾತು ಮುಗಿಸೋದು ಒಳ್ಳೆಯದು.